ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಹಜರತ ಪೀರ ಮಾ ಮಾಸಾಬಿ ಉರುಸ್ ರವಿವಾರ ದಿನಾಂಕ 7/9/2025ರಂದು ಎಲ್ಲ ಹಿಂದೂ ಹಾಗೂ ಮುಸಲ್ಮಾನ ಬಾಂಧವರಿಂದ ಸಂದಲ್ ಗಂಧ ಮುಂಜಾನೆ 6:30ಕ್ಕೆ ಜರುಗಿತು ಹಾಗೂ ಮಧ್ಯಾಹ್ನ 12 ಗಂಟೆಗೆ ಅನ್ನ ಪ್ರಸಾದ ಹಾಗೂ ರವಿವಾರ ದಿನಾಂಕ 7/9/2025ರಂದು ರಾತ್ರಿ 10 ಗಂಟೆಗೆ ಪ್ರಸಿದ್ಧ ಕವ್ವಾಲಿ ಕಾರ್ಯಕ್ರಮ ಜರುಗುವುದು. ಸರ್ವರಿಗೂ ಸ್ವಾಗತ. ಸ್ವಾಗತ ಕೋರುವವರು ಮಾ ಮಾಸಾಬಿ ಉರುಸ್ ಕಮಿಟಿ, ಹುಕ್ಕೇರಿ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಮನೋಜ್ ದೇಸಾಯಿ, CL9 Kannada news, Hukkeri.